ಹಾಸನದಲ್ಲಿ ಆಸ್ತಿ ವಿವರ ಪ್ರಕರಣದಲ್ಲಿ ನೋಟಿಸ್ ನೀಡಲು ಬಂದ ವಕೀಲ ಪೂರ್ಣ ಚಂದ್ರ ತೇಜಸ್ವಿ ವಿರುದ್ಧ ಸಂಸದ ಶ್ರೇಯಸ್ ಪಟೇಲ್ ಗರಂ. ಕೋರ್ಟ್ ಸಿಬ್ಬಂದಿ ಅಥವಾ ಅಮೀನ್ ಬಂದು ನೋಟಿಸ್ ನೀಡಬೇಕು, ಆದರೆ ಮಾಧ್ಯಮ ಪ್ರಚಾರಕ್ಕಾಗಿ ಇಂತಹ ಕೃತ್ಯ ಮಾಡಲಾಗಿದೆ ಎಂದು ಆರೋಪ. ಪ್ರಕರಣ ಹೈಕೋರ್ಟ್ನಲ್ಲಿ ವಜಾ, ಸುಪ್ರೀಂಕೋರ್ಟ್ಗೆ ಅಪೀಲ್ ಸಲ್ಲಿಸಲಾಗಿದೆ.
ಸರ್ ನಮಸ್ಕಾರ. ಸರ್ ನಮಸ್ಕಾರ. ಅಲ್ಲ ಸರ್, ಈಗ ಅಡ್ವೊಕೇಟ್, I am the petitioner of this case sir. ಈ ಕೇಸಲ್ಲಿ ನಾನು ಪಿಟಿಷನರ್ ಇದ್ದೀನಿ ಸರ್. ಸರ್, ಕೋರ್ಟ್ ಅಮೀನ್ ಅಲ್ಲ ಸರ್ ನಾನು. ಸರ್, ಕೋರ್ಟ್ ನಾನು ಪಿಟಿಷನರ್ ಇದ್ದೀನಿ. ರೆಫ್ಯೂಸ್ ಮಾಡಿ ಅಂತ ಬರ್ಕೊಡಿ.
ಎಲ್ಲ ಬಂದಿದ್ದಾರೆ ಪವರ್ ಕಾಪಿ.
ಅಂದ್ರೆ ಹ್ಯಾಂಡ್ ಸಮನ್ಸ್ ಅಂದ್ರೆ ಏನು? ನಾನು ನಿಮಗೆ ಮಾತಾಡ್ಬೋದಲ್ವಾ? ಹ್ಯಾಂಡ್ ಸಮನ್ಸ್ ಅಂದ್ರೆ ಏನು? ಈ ತರ ದರ್ಪ ದೌರ್ಜನ್ಯ ಎಲ್ಲ ಮಾಡಬಾರ್ದು. ಜನರಿಂದ ಆರಿಸ್ಕೊಂಡು ಬಂದಿರ್ತೀರಾ ನೀವು. ಸುಪ್ರೀಂ ಕೋರ್ಟ್ ನಮ್ಗೆ ಏನಂತ ಆದೇಶ ಮಾಡಿರೋದು? ಬೈ ಹ್ಯಾಂಡ್ ಸರ್ವಿಸ್ ಮಾಡಿ ಅಂತ ಹೇಳಿರೋದು. ನ್ಯಾಯ ನಮ್ ಕಡೆ ಬಂದ್ರೇನು, ನಿಮ್ ಕಡೆ ಬಂದ್ರೇನು? ಸಮಾನವಾಗಿ ಸ್ವೀಕರಿಸಿ ಸರ್. ಸಮಾನವಾಗಿ ಸ್ವೀಕರಿಸ್ದಲ್ಲೇ ನಾನು ಬೈ ಹ್ಯಾಂಡ್ ಕೊಡಕ್ ಬಂದ್ರೆ ಒಬ್ರು ವಕೀಲರನ್ನ ಅದನ್ನು ಕೋರ್ಟ್ ಅಮೀನ್ ಅಂತ ಕೇಳ್ತಿರಲ್ಲ ಸರ್ ನೀವು. ಕೋರ್ಟ್ ಅಮೀನ್ರಿಗೆ ಕೊಡಕ್ ಬರುತ್ತಾ ಪವರು? ಕಾನೂನು ತಿಳ್ಕೊಂಡು ಮಾತಾಡ್ಬೇಕು. ನಾನು ಇದನ್ನ ಸುಪ್ರೀಂ ಕೋರ್ಟ್ ಮುಂದೆ ಪ್ರಶ್ನೆ ಮಾಡ್ತೀನಿ. ಬೈ ಹ್ಯಾಂಡ್ ತಗೊಂಡು ಹೋಗಿದ್ದೆ, ನನ್ನ ಕೋರ್ಟ್ ಅಮೀನ್ ಅಂತ ಹೇಳಿದ್ದಾರೆ ಅಂತ ಕೇಳ್ತೀನಿ. ಯಾವುದೇ ಆಗ್ಲಿ, ನಾನು ಒಂದು ಕೋರ್ಟ್ ಆರ್ಡರ್ ತಗೊಂಡ್ ಬಂದಿದ್ದೀನಿ. ಕೋರ್ಟ್ ಆರ್ಡರ್ ವೈಲೇಟ್ ಮಾಡಿದ್ರೆ ಏನರ್ಥ? ಬೈ ಹ್ಯಾಂಡ್ ಅಂದ್ರೆ ಏನು? ಕೈಯಿಂದ ತಗೊಂಡೋಗಿ ದಸ್ತಿನ ಅವ್ರಿಗೆ ಕೊಡಿ ಅಂತ ಅರ್ಥ. ರೆಫ್ಯೂಸ್ ಮಾಡಿದ್ದೀನಿ ಅಂತ ಹೇಳಕ್ಕೇನು, ಬರ್ಕೊಡಕ್ಕೇನು ರೆಫ್ಯೂಸ್ ಮಾಡಿದ್ದೀನಿ ಅಂತ? ನಾನು ಪತ್ರಿಕಾ ಮಾಧ್ಯಮದವರಲ್ಲಿ ಕೇಳ್ತಾ ಇದ್ದೀನಿ, ದಯಮಾಡಿ ನಾನೊಬ್ಬ ವಕೀಲನಾಗಿ, ನಾನೊಬ್ಬ 25 ವರ್ಷ ವೃತ್ತಿ ಮಾಡ್ತಕ್ಕಂಥ ವಕೀಲನಾಗಿ ಅವ್ರಿಗೆ ಒಂದು ಕೋರ್ಟ್ ನೋಟಿಸ್ ಅನ್ನ ಕೊಡ್ಲಿಕ್ಕೆ ಬಂದಾಗ, ಆದೇಶ ಕೊಡ್ಲಿಕ್ಕೆ ಬಂದಾಗ ಒಬ್ಬ ವಕೀಲರಿಗೆ ನೀವು ಅಮೀನ್ರ ಅಂತಕ್ಕಂಥ ಕೇಳ್ತಾರೆ. ಇದು ಇಡೀ ವಕೀಲ ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಅವಮಾನ. ಬೇರೆ ಏನಾಗಿರ್ಲಿ, ನಾನು ಪಿಟಿಷನ್ ಇರಲಿ ಬೇರೆ ಇರಲಿ.
ಅಭಿವೃದ್ಧಿ ಜನರ ಪರ ನನಗೆ ಪ್ರಚಾರ ಮಾಡಿಕೊಂಡು ಮೂರ್ ಮೂರ್ ದಿನಕ್ಕೂ ಪ್ರೆಸ್ ಮೀಟ್ ಮಾಡೋದು. ನಾನು ಅದ್ರಲ್ಲಿ ಇದೀಗ EP 4 ಅಲ್ಲಪ್ಪ, ಅದು EP 4 ಅನ್ನೋದು ಒಂದು ಫೈಲ್ ಮಾಡಿದ್ರು ನನ್ನ ಎದುರಾಳಿ ಅಭ್ಯರ್ಥಿ. EP 4/2024 ಅನ್ನ ಫೈಲ್ ಮಾಡಿದ್ರು. ಅದು ಯಾವಾಗ? 18/7/2024ರಲ್ಲಿ ಫೈಲ್ ಮಾಡಿದ್ರು. ಅದು ಹೈಕೋರ್ಟಲ್ಲಿ ವಜಾ ಆಗ್ತದೆ. ಅದು ಯಾರ ಪರ ಆಗ್ತದೆ? ವಜಾ ಅಂದ್ರೆ ನನ್ನ ಪರ ಆಗ್ತದೆ. ನಾನು ಅದನ್ನ ಪ್ರಚಾರ ಮಾಡ್ಕೊಂಡು ನಾನು ಗೆದ್ದೆ ಗೆದ್ದೆ ಅಂತ ಮಾಡ್ಬೋದಿತ್ತು, ಅದೇ ನನಗೆ ಆ ಇದಕ್ಕಿಲ್ಲ. ಈಗ ಅದನ್ನ ಅವ್ರು ಅಪೀಲ್ ಹೋಗಿದ್ದಾರೆ ಅಷ್ಟೇ. ಅದನ್ನ ಇವ್ರು ಅಪೀಲ್ ಹೋಗಿರೋದನ್ನೇ ನನ್ನ ಚುನಾವಣಾ ಕಚೇರಿಗೆ ಬಂದು ಅಂಟ್ಸೋದಲ್ಲ, ಸಾರಿ, ನನ್ನ ಅದು ನನ್ನ ಆಫೀಸ್ಗೆ ಸಂಸದರ ಕಚೇರಿಗೆ ಬಂದು ಅಂಟ್ಸೋದು, ಇಲ್ಲಿ ನೀವು ಮೀಡಿಯಾ ಇದ್ದೀರಿ ಅಂದ್ಬಿಟ್ಟು ನಾನು ಬಂದು ಅದು ಮಾತಾಡ್ಸೋದು, ಟ್ರಿಗರ್ ಮಾಡೋದು, ಇದೆಲ್ಲ ಅಲ್ಲ, ಆಯ್ತಾ? ಏನಾರು ಅವ್ರು ಕೋರ್ಟಲ್ಲಿ ಗೆದ್ಬಿಟ್ಟು ಬಂದು ಮಾಡಿದ್ರೆ ನನ್ನ ಮೇಲೆ ಏನಾದ್ರು ಅಲಿಗೇಷನ್ಸ್ ಇದ್ರೆ ಬಂದು ಕೇಳಿ. ಇವ್ರು ಅಪೀಲ್ ಹೋಗ್ಬಿಟ್ಟು ಅದನ್ನ ಇವ್ರು ಮೀಡಿಯಾದವ್ರು ಕ್ರಿಯೇಟ್ ಮಾಡಕ್ಕೆ, ನನ್ನನ್ನು ಟ್ರಿಗರ್ ಮಾಡಕ್ಕೆ, ಇದು ಮಾಡೋಕ್ಕೋಸ್ಕರ ಇವರು ಮೀಡಿಯಾದವ್ರು ಬಂದು ಬಂದು ಈ ತರ ಕೊಡೋದು ಮಾಡಿದ್ರೆ ಅದು ಅಸಂವಿಧಾನಿಕ, ಜೊತೆಗೆ ಅದು ಕಾನೂನು ಬಾಹಿರ. ಎಲ್ಲ ನಮ್ಮ ನಮ್ಮ ವೃತ್ತಿಲಿ ನಾವ್ ಏನಿದೀವಿ ಅದನ್ನ ಕೆಲಸ ಮಾಡ್ಬೇಕು. ಅದು ಮೋಸ್ಟ್ಲಿ ಅವ್ರ ಮಾಹಿತಿ ಇಲ್ಲ ಅನ್ಕೊಂತೀನಿ. ಅದೇ ನನಗಂತೂ ಈಗ ನಾನು ಇದ್ರಲ್ಲಿ ಗೆದ್ದಿದ್ದೀನಿ, ನಾನು ಇದ್ರಲ್ಲಿ ಕೋರ್ಟ್ ವಜಾ ಮಾಡಿದೆ, ನನ್ನ ಪರ ಆಗಿದೆ ಅಂತ ನನ್ಗೆ ಹೆಗ್ಗಳಿಕೆ ಇಲ್ಲ. ನ್ಯಾಯಕ್ಕೆ ನಾವೆಲ್ಲ ತಲೆ ಬಾಗ್ಬೇಕು. ಅದ್ರಲ್ಲಿ ಹುರುಳಿಲ್ದೇ ಇರೋದಕ್ಕೆ ಕೋರ್ಟ್ ವಜಾ ಮಾಡಿದೆ.
ನೆಕ್ಸ್ಟ್ ಹಿಯರಿಂಗ್ ಅಪೀಲ್ ಆಗ್ತದೆ.
ಅದು ಅವ್ರು ಸುಪ್ರೀಂ ಕೋರ್ಟ್ ಅಪೀಲ್ ಆಗಿದ್ದಾರೆ, ನನಗೆ ನೋಟಿಸ್ ಬಂದಿಲ್ಲ, ನೋಡಿ ಮಾಡಲಿ, ಅದು ಕಾನೂನು ಪ್ರಕ್ರಿಯೆ ಅಲ್ವಾ. ಈಗ ಇಲ್ಲಿ ನಮ್ಮ ಪರ ಆಗಿದೆ, ಮುಂದಕ್ಕೆ ಅವರು ನಮ್ಗೆ ಸಮಾಧಾನ ಅಂತ ಅವರು high court supreme court appeal ಹೋಗಿದ್ದಾರೆ. ಅದು ಪ್ರಕ್ರಿಯೆ, ಅದೊಂದು ಕಾನೂನಿನ ಪ್ರಕ್ರಿಯೆ, ಅದೆಲ್ಲರೂ ತಲೆಬಾಗ್ಬೇಕಾಗ್ತದೆ.
ಸರ್, ಬೆಂಗಳೂರಿನಲ್ಲಿ 1070 ಪ್ರಾಪರ್ಟಿ ಇದೆ, ಅದಕ್ಕೆ ನೀವೇ ಕಂದಾಯ ಕಟ್ಟಿದ್ದೀರಾ, ಬಟ್ ಅದನ್ನ ಅಫಿಡವಿಟ್ ಅಲ್ಲಿ ಉಲ್ಲೇಖ.
ಮಾಹಿತಿಯನ್ನು ಮರೆಮಾಚಿದ್ದಾರೆ ಅಂತ ಸರ್.
ಹೈಕೋರ್ಟ್ ಏನಕ್ಕೆ ವಜಾ ಮಾಡ್ತು ನಾನು ಕೇಳೋದು. ಹೈಕೋರ್ಟ್ ಅದು ಗೌರವಾನ್ವಿತ ಅಲ್ಲಿ ನ್ಯಾಯಮೂರ್ತಿಗಳು ಏನಕ್ಕೆ ವಜಾ? ಹೈಕೋರ್ಟ್ ಅಂದ್ರೆ ಕಡಿಮೆನಾ ಅದು? ಎಂತೆಂಥವ್ರಿಗೆ ಏನೇನು ಶಿಕ್ಷೆ ಆಗ್ಲಿಲ್ಲ ಹೈಕೋರ್ಟಲ್ಲಿ? ಅದ್ರಲ್ಲಿ ಈ ಕೇಸ್ ಯಾವ್ದು ದೊಡ್ಡದು? ಹಾಗಾಗಿ ನಾವೆಲ್ಲರೂ ತಲೆ ಬಾಗ್ಬೇಕು. ಇದು ಇವ್ರ ಪರ ಆಗದೆ ಇದಕ್ಕೆ ತಪ್ಪು, ಇವ್ರ ಪರ ಆಗಿದ್ರೆ ಸರಿನಾ? ಆಕ್ಚುಲಿ ನಾವ್ ಇಷ್ಟು ಮಾತಾಡ್ಲೇಬಾರ್ದು ಕಾನೂನು ಬಗ್ಗೆ. ಯಾಕಂದ್ರೆ case it is in before of ಈಗ ಸುಪ್ರೀಂ ಕೋರ್ಟ್ ಅವ್ರು ಹಾಕಿದ್ದಾರೆ. ಹೈಕೋರ್ಟಲ್ಲಿ ನನ್ನ ಪರ ಆಗಿದೆ, ಅಷ್ಟು ನನಗೆ ಗೊತ್ತು. ನಾನು ಇದನ್ನ ಆಗಿದ್ದ ದಿನನೇ ಯಾವತ್ತು ಆರ್ಡರ್ ಆಗಿದ್ದು ಡಿಸಿಷನ್ 7/7ರಲ್ಲೇ ನಿಮ್ಗೆ ಬೆಳಗ್ಗೆನೆ ಕರೆದು ಒಂದು ಪ್ರೆಸ್ ಮೀಟ್ ಮಾಡಿ ನಾನು ಗೆದ್ದೆ ಅಂತ ಮಾಡ್ಬೋದಿತ್ತು. ಆದ್ರೆ ಆ ರೀತಿ ಮನೋಭಾವ ಇಲ್ಲ, ಆ ರೀತಿ ನಾನು ಬೆಳೆದು ಬಂದಿಲ್ಲ. ಇವರು ಇದನ್ನ ಇವತ್ತು ಒಂದು ಮೀಡಿಯಾ ಪ್ರಚಾರಕ್ಕೋಸ್ಕರ ಅದನ್ನ ಅಂಟಿಸಿ ಇಲ್ಲೆಲ್ಲ ಬಂದು ಕ್ರಿಯೇಟ್ ಮಾಡಿ ಮಾಡ್ಬೋದು. ನಾನೂ ಕಾನೂನಾತ್ಮಕ ಹೋದೆ, ನನಗೂ 108 ದಾರಿ ಇದೆ. ಅದೇ ನಾನು ಆ ಇದಕ್ಕೆ ಹೋಗಲ್ಲ, ತಲೆ ಬಾಗ್ಬೇಕು ಕಾನೂನಿಗೆ, ತಲೆ ಬಾಗುವಂತ ಕೆಲಸ ನಾವು ಮಾಡ್ತೀವಿ.
ಸರ್, ವಕೀಲರು ನೋಟಿಸ್ ಕೊಡ್ಬೋದಾ ಸರ್?
ಅದು ನನಗೆ ಗೊತ್ತಿಲ್ಲ, ನನಗಿದು ವಸ್ತು ವಕೀಲರು ಬಂದು ನನಗೆ ಗೊತ್ತಿರೋಂಗೆ ಕೋರ್ಟ್ ಅಮೀನ್ ಅಂತ ಇರ್ತಾರೆ ಅವರು, ಇಲ್ಲ ಕೋರ್ಟ್ ಸಿಬ್ಬಂದಿ ಬಂದು ಕೊಡ್ಬೇಕು ಅನ್ನೋದು ನನಗೆ ಗೊತ್ತಿರೋಂಗೆ ಮಾಹಿತಿ, ನನಗೆ ಇರುವಂತ ಮಾಹಿತಿಯಲ್ಲಿ ಕಾನೂನು ಬಗ್ಗೆ ಅವ್ರು ಬಂದು ಕೊಡೋದು. ಇದೆಲ್ಲ ಒಂದು it's creating ಹವಾಕ್ ಅನಿಸ್ತದೆ. ಏನೋ ಒಂದು ಕ್ರಿಯೇಟ್ ಮಾಡಿ, ಏನೋ ಒಂದು ಸುದ್ದಿ ಮಾಡಿ ಮೀಡಿಯಾದಲ್ಲೆಲ್ಲ ಬರಬೇಕು ಅನ್ನೋದು. ಮಾಡ್ಲಿ, ಸಂತೋಷ.
ಬೈ ಹ್ಯಾಂಡ್ ಕೊಡೋದಕ್ಕೆ
ಈಗ ತಪ್ಪು ಮಾಡಿದಿದ್ರೆ ಹೈಕೋರ್ಟ್ ನೋಡೋದು.
ಬೈ ಹ್ಯಾಂಡ್ ಕೊಡೋದಕ್ಕೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ.
ಅದು ನನಗೆ ನಿಜ ನಿಮ್ಮ ಟ್ರೂಲಿ ಸ್ಪೀಕಿಂಗ್ ನನಗೆ ಮಾಹಿತಿ ಬಂದಿರೋದೇ ಇವತ್ತು. ಈಗ ಹೋಗಿದ್ದಾರೆ ಅಂತ ಹೋಗ್ಲಿ, ನಾವು ಒಂದು ಅಡ್ವೊಕೇಟ್ ಇರ್ತೀವಿ, ಕಾನೂನು ಏನು ಅಲ್ಲಿ ಏನು ಡಿಸಿಷನ್ ತಲೆ ಬಾಗ್ತೀವಿ ಅಲ್ವಾ? ಜನ ಆಶೀರ್ವಾದ ಮಾಡಿದ್ರೆ ಅಲ್ಲಿವರೆಗೂ ಜನ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಅಭಿವೃದ್ಧಿ ನಮಗೆ ಮುಖ್ಯ. ಜೊತೆಗೆ ಇವತ್ತು ನಮಗೆ ನೂತನ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಸುಮಾರು ರಾಜ್ಯ ಸರ್ಕಾರ ಸಹ ನೆನಗುದಿಗೆ ಬಿದ್ದಿದ್ದಾವೆ. ಅದು DC office ಆಗಿರ್ಬೋದು, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಏನು ಈಗ ಮುಂದಿನ ಒಂದು 15 ದಿನದಲ್ಲಿ ಕ್ಯಾಬಿನೆಟ್ಗೆ ಹೋಗಿ ಬೇಕಾದಂತಹ ಅನುದಾನವನ್ನ ಕ್ಯಾಬಿನೆಟ್ ಅನುಮೋದನೆ ಸಿಗುವಂತ ಕೆಲಸಕ್ಕೆ ಆಗಾಗಲೇ ಒಂದು ಹಂತಕ್ಕೆ ಬಂದಿದೆ. ನಿನ್ನೆ ಸಹ ಅದನ್ನ ನಾವು ಫಾಲೋ ಅಪ್ ಮಾಡಿದ್ದೀವಿ. ಅದನ್ನು ಸಹ ಹಂತ ಹಂತವಾಗಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಸ್ಪೆಷಾಲಿಟಿ ವೈಸ್ ತರುವಂಥ ಕೆಲಸವನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಪ್ರಗತಿಪರರು ಸಹ ಮೊನ್ನೆ ನಮ್ಮನ್ನೆಲ್ಲರೂ ಬಂದು ಭೇಟಿ ಮಾಡಿ ಮನವಿಯನ್ನ ಮಾಡಿದರು. ಜೊತೆಗೆ DC ಆಫೀಸ್ಗೆ ಸಹ ಅಗತ್ಯವಾದಂತಹ ಅನುದಾನ ಬೇಕಾಗಿದೆ. ಅದು ಮತ್ತೆ ನೀವೆಲ್ಲ ಹೇಳಂಗೆ ನಗರಾಭಿವೃದ್ಧಿ ನಮ್ಮ ಹಾಸನ ಮಹಾನಗರ ಪಾಲಿಕೆಗೆ ಬೇಕಾಗಿದೆ. ಜೊತೆ ಸುಮಾರು ರಸ್ತೆಗಳು ಸಂಪರ್ಕಗಳಲ್ಲಿ ನಮಗೆ.